ಕನ್ನಡಿ ಯೂಟ್ಯೂಬ್ ಚಾನೆಲ್ಗೆ ಆದರದ ಸ್ವಾಗತ. ಸದ್ಯಕ್ಕೆ ಭಾರಿ ಸದ್ದನ್ನ ಮಾಡ್ತಿರೋ ಸುದ್ದಿ ಅಂತ ಅಂದ್ರೆ ದುರಂಧರ್ ಸಿನಿಮಾ. ಸಿನಿಮಾ ಬಿಡುಗಡೆಯಾಗಿ ಹದಿನೈದು ದಿನಗಳು ಕಳೆದ್ರೂ ಯಶಸ್ವಿಯಾಗಿ ಎಲ್ಲಾ ಚಿತ್ರಮಂದಿರಗಳಲ್ಲೂ ಪ್ರದರ್ಶನವನ್ನ ಕಾಣ್ತಿದೆ. ಕೋಟಿಗಟ್ಟಲೆ ಹಣವನ್ನ ಬಾಚುವ ಮೂಲಕ ತನ್ನ ಯಶಸ್ಸಿನ ನಾಗಲೋಟವನ್ನ ಮುಂದುವರಿಸ್ಕೊಂಡು ಹೋಗ್ತಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಅಂದ್ರೆ ಈ ಸಿನಿಮಾದ ಚಿತ್ರಕಥೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಕತೆ ತನ್ನ ಮಗನ ಜೀವನಗಾಥೆ ಅಂತ ಹೇಳಿ ಇಬ್ಬರು ದಂಪತಿಗಳು ಕೋರ್ಟ್ನ ಮೆಟ್ಟಲೇರ್ತಾರೆ. ಆದ್ರೆ ಕೋರ್ಟ್ ಇವರ ಅರ್ಜಿಯನ್ನ ವಜಾಗೊಳಿಸುತ್ತೆ. ಹಾಗೆ ಈ ಸಿನಿಮಾದ ನಿರ್ದೇಶಕರು ಸಹ ಈ ಆರೋಪವನ್ನ ತಳ್ಳಿ ಹಾಕ್ತಾರೆ. ಈ ದಂಪತಿಗಳು ಬೇರೆ ಯಾರೂ ಅಲ್ಲ, ಮೇಜರ್ ಮೋಹಿತ್ ಶರ್ಮ ಅವರ ತಂದೆ ತಾಯಿ. ದುರಂಧರ್ ಸಿನಿಮಾವನ್ನ ನೋಡಿದ ಪ್ರೇಕ್ಷಕರು ಸಹ ಇದು ಮೋಹಿತ್ ಶರ್ಮ ಅವರ ಕಥೆಯನ್ನೇ ಹೋಲ್ತಿದೆ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಆತ್ಮೀಯರೇ, ಸದ್ಯಕ್ಕೆ ನಾನು ಈ ಸಿನಿಮಾದ ವಿಷಯವನ್ನ ಪಕ್ಕಕ್ಕೆ ಇಟ್ಟು ಒಬ್ಬ ಸಾಮಾನ್ಯ ಬಾಲಕನಿಂದ ಅಶೋಕ ಚಕ್ರ ವೀರನಾದ ಮೋಹಿತ್ ಶರ್ಮಾ ಅವ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವ್ರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳಿದುಕೊಂಡ್ಮೇಲೆ ನಿಮ್ಮ ಕಣ್ಣಿನಲ್ಲಿ ಕಣ್ಣೀರು ಮಡಗಟ್ಟಿ ಹೃದಯದಲ್ಲಿ ದೇಶಭಕ್ತಿ ಎಂಬುದಂತೂ ಸತ್ಯ. ಮೇಜರ್ ಮೋಹಿತ್ ಶರ್ಮಾ ಅವರ ಬಾಲ್ಯ ಮತ್ತು ಕುಟುಂಬ. ಮೋಹಿತ್ ಶರ್ಮಾ ಅವರು ಜನವರಿ ಹದಿಮೂರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹರಿಯಾಣದ ರೋಹ್ಟಕ್ನಲ್ಲಿ ಹುಟ್ಟುತ್ತಾರೆ. ಇವರ ತಂದೆ ರಾಜೇಂದ್ರ ಪ್ರಸಾದ್ ಶರ್ಮಾ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರ್ತಾರೆ. ಇನ್ನು ಇವರ ತಾಯಿ ಸುಶೀಲಾ ಶರ್ಮಾ ದೆಲ್ಲಿಯ ಜಲ ಬೋರ್ಡ್ನಲ್ಲಿ ಒಳ್ಳೆಯ ಹುದ್ದೆಯಲ್ಲಿ ಇವರು ಕಾರ್ಯನಿರ್ವಹಿಸ್ತಿರ್ತಾರೆ. ಇನ್ನು ಇವರಿಗೆ ಒಬ್ಬ ಅಣ್ಣ ಸಹ ಇರ್ತಾರೆ, ಅವರ ಹೆಸರು ಮಧುರ್ ಶರ್ಮಾ. ಮಧುರ್ ಶರ್ಮಾ ಅವರಿಗೆ ಭಾರತೀಯ ಸೇನೆಯನ್ನ ಸೇರಿ ದೇಶ ಸೇವೆ ಮಾಡಬೇಕು ಅನ್ನೋ ಕನಸಿರುತ್ತೆ. ಆದ್ರೆ ಹಲವಾರು ಕಾರಣಗಳಿಂದಾಗಿ ಇದು ನನ್ಸಾಗೋದಿಲ್ಲ. ನಂತರ ಇವರು ತಮ್ಮ ವಿದ್ಯಾಭ್ಯಾಸವನ್ನ ಮುಗಿಸಿ ಇಂಜಿನಿಯರ್ ಆಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ಆದ್ರೆ ಮೋಹಿತ್ ಶರ್ಮಾ ಅವರು ಅವರ ಅಣ್ಣ ಸೇನೆಗೆ ಸೇರೋದಕ್ಕೆ ಪಡ್ತಿದ್ದಂತ ಎಲ್ಲಾ ಶ್ರಮವನ್ನ ತುಂಬಾ ಹತ್ರದಿಂದ ನೋಡಿರ್ತಾರೆ. ಹಾಗಾಗಿ ಇವರಲ್ಲೂ ಸಹ ಸೇನೆಗೆ ಸೇರ್ಬೇಕು, ದೇಶ ಸೇವೆ ಮಾಡಬೇಕು ಅನ್ನೋ ಆಸೆ ಪ್ರಾರಂಭವಾಗಿರುತ್ತೆ. ಅದಕ್ಕೆ ಬೇಕಾದಂತಹ ಎಲ್ಲಾ ತರಹದ ತಯಾರಿಯನ್ನು ಸಹ ಇವರು ನಡೆಸ್ತಾ ಇರ್ತಾರೆ. ಮೋಹಿತ್ ಶರ್ಮಾ ಅವರ ತಂದೆ ತಾಯಿಗೆ ಮಗ ಸೇನೆಗೆ ಸೇರುವುದು ಇಷ್ಟವಿರೋದಿಲ್ಲ. ಹಾಗಾಗಿ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಿರ್ತಾರೆ. ಮೋಹಿತ್ ಶರ್ಮಾ ಅವರು ಸಹ ತಂದೆ ತಾಯಿ ಆಸೆಯಂತೆ ಸೆಕೆಂಡ್ ಪಿ ಯು ಸಿನ ಮುಗಿಸಿ ಇಂಜಿನಿಯರಿಂಗ್ ಸೇರಿಕೊಳ್ತಾರೆ. ಅವರ ಅಪ್ಪ ಅಮ್ಮನ ಆಸೆ ಜೊತೆ ತನ್ನ ಕನಸಿನ ಬಗ್ಗೆ ಸಹ ಇವರು ಗಮನ ಕೊಟ್ಟಿರ್ತಾರೆ. ಅಪ್ಪ ಅಮ್ಮನಿಗೆ ತಿಳಿದಂತೆ ಎನ್ ಡಿ ಎ ಎಕ್ಸಾಮ್ನ ತಯಾರಿಯನ್ನ ನಡೆಸ್ತಿರ್ತಾರೆ. ಎಕ್ಸಾಮ್ ಸಹ ಬರೀತಾರೆ. ಅದರಲ್ಲಿ ಒಳ್ಳೆಯ ರಿಸಲ್ಟ್ ಸಹ ಬಂದಿರುತ್ತೆ. ಎನ್ ಡಿ ಎ ರಿಸಲ್ಟ್ ಬಂದ ನಂತರವೇ ಅಪ್ಪ ಅಮ್ಮನಿಗೆ ಈ ವಿಷಯವನ್ನ ತಿಳಿಸಿರ್ತಾರೆ. ಆದ್ರೆ ಅವರ ಅಪ್ಪ ಅಮ್ಮ ಇದಕ್ಕೆ ತೀವ್ರವಾದಂತಹ ವಿರೋಧವನ್ನ ವ್ಯಕ್ತಪಡಿಸ್ತಿರ್ತಾರೆ. ಹೇಗೋ ಅವರ ಮನಸ್ಸನ್ನ ಒಲಿಸಿ ಎಸ್ ಎಸ್ ಬಿ ಇಂಟರ್ವ್ಯೂನ ಅಟೆಂಡ್ ಮಾಡ್ತಾರೆ. ಇವರು ಎನ್ ಡಿ ಎ ಎಕ್ಸಾಮ್ನಲ್ಲಿ ಪಾಸ್ ಆಗಿದ್ದ ಕಾರಣಕ್ಕಾಗಿ ಸೇನೆಗೆ ಸೇರಲು ಈ ಇಂಟರ್ವ್ಯೂನ ಅಟೆಂಡ್ ಮಾಡಿರ್ತಾರೆ. ಅದನ್ನ ಸಹ ಕ್ಲಿಯರ್ ಮಾಡ್ಕೊಳ್ತಾರೆ. ಇಷ್ಟೊತ್ತಿಗಾಗ್ಲೇ ಇವರ ಅಪ್ಪ ಅಮ್ಮನಿಗೆ ಮೋಹಿತ್ ಶರ್ಮಾ ಅವರ ದೃಢ ನಿರ್ಧಾರದ ಬಗ್ಗೆ ಅರಿವಾಗಿರುತ್ತೆ. ಹಾಗಾಗಿ ಅವರು ಮೋಹಿತ್ ಶರ್ಮಾ ಅವರಿಗೆ ತುಂಬ ಮನಸ್ಸಿಂದಲೇ ಪ್ರೋತ್ಸಾಹನ ಕೊಡ್ತಾರೆ. ಇಷ್ಟೇ ಸಾಕಾಗಿತ್ತು ಮೋಹಿತ್ ಶರ್ಮಾ ಅವ್ರಿಗೆ.
ನಂತರ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೇರ್ಪಡೆಯಾಗ್ತಾರೆ. ದೈಹಿಕವಾಗಿ ತುಂಬಾನೇ ಫಿಟ್ ಇದ್ದಂಥವ್ರು ಮೋಹಿತ್ ಶರ್ಮಾ. ಇವರು horse riding, running, boxing, swimming ಎಲ್ಲ ಕ್ರೀಡೆಯಲ್ಲೂ ಮುಂದಿದ್ರು. ಅಷ್ಟೇ ಅಲ್ಲದೆ ಗಿಟಾರ್, ಮೌತ್ ಆರ್ಗನ್ ಈ ರೀತಿಯ ಬಹುತೇಕ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಸಹ ನುಡಿಸ್ತಾ ಇದ್ರು. ಈ ರೀತಿ ಎಲ್ಲ ಕ್ಷೇತ್ರದಲ್ಲೂ ಪರಿಣಿತಿಯನ್ನು ಹೊಂದಿದ್ರು ಮೋಹಿತ್ ಶರ್ಮಾ. ಇಂಡಿಯನ್ ಮಿಲಿಟರಿ ಅಕಾಡೆಮಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೋಹಿತ್ ಶರ್ಮಾ ಸೇರ್ತಾರೆ. ಅಲ್ಲಿ ತುಂಬಾನೇ ಕಷ್ಟಕರವಾದ ಟ್ರೈನಿಂಗ್ ಇರುತ್ತೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ತಾರೆ. ಆ ಟ್ರೈನಿಂಗ್ ಸಂದರ್ಭದಲ್ಲಿ ಎಲ್ಲದರಲ್ಲೂ ಮೋಹಿತ್ ಶರ್ಮಾ ಅವರೇ ಮೊದಲಿಗರಾಗಿದ್ರು. ಅಂತಿಮವಾಗಿ ಇಲ್ಲಿಂದ ಮೋಹಿತ್ ಶರ್ಮಾ ಅವರ ದೇಶ ಸೇವೆಯ ಜೀವನ ಪ್ರಾರಂಭವಾಗುತ್ತೆ. ಹನ್ನೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದ್ರಾಸ್ ರೆಜಿಮೆಂಟ್ನಲ್ಲಿ ಫಿಫ್ತ್ ಬೆಟಾಲಿಯನ್ಗೆ ಲೆಫ್ಟಿನೆಂಟ್ ಆಗಿ ತಮ್ಮ ಸೇವೆಯನ್ನ ಪ್ರಾರಂಭ ಮಾಡ್ತಾರೆ. ಮೋಹಿತ್ ಶರ್ಮಾ ಅವರು ಇಲ್ಲಿಗೆ ಸುಮ್ಮನಾಗ್ಲಿಲ್ಲ. ಅವರಿಗೆ ಪ್ಯಾರಾ ಸ್ಪೆಷಲ್ ಫೋರ್ಸ್ಗೆ ಸೇರ್ಬೇಕೆಂಬ ಆಸೆ ಚಿಗುರೊಡೆದಿರುತ್ತೆ. ಪ್ಯಾರಾ ಎಸ್ ಎಫ್ ಅಥವಾ ಪ್ಯಾರಾ ಸ್ಪೆಷಲ್ ಫೋರ್ಸ್ ಅಂದ್ರೆ ನಮ್ಮ ಸೇನೆಯಲ್ಲಿರುವಂತಹ ಒಂದು ವಿಶೇಷವಾದ ವಿಂಗ್, ಅಂದ್ರೆ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡುವಂತಹ ವಿಂಗ್ ಇದು. ಪ್ಯಾರಾ ಎಸ್ ಎಫ್ಗೆ ಸೇರುವುದು ಅಷ್ಟು ಸುಲಭವಾದ ಕೆಲಸವಾಗಿರಲಿಲ್ಲ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಹಳನೇ ಫಿಟ್ ಆಗಿರ್ಬೇಕಿತ್ತು. ಇಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು, ಹಾಗಾಗಿ ಎಲ್ಲದಕ್ಕೂ ಸಿದ್ಧರಾಗಿರ್ಬೇಕು. ಇದಕ್ಕೆಲ್ಲ ಮೋಹಿತ್ ಶರ್ಮಾ ಅವರು ಸಿದ್ಧರಾಗಿದ್ರು. ಮೋಹಿತ್ ಶರ್ಮಾ ಅವ್ರಿಗೆ ಮೊದಲ ಪೋಸ್ಟಿಂಗ್ ಜಮ್ಮು ಕಾಶ್ಮೀರಕ್ಕಾಗತ್ತೆ. ಅಲ್ಲಿ ಪ್ಯಾರಾ ಎಸ್ ಎಫ್ ಅಧಿಕಾರಿಗಳೊಂದಿಗೆ ಇವರ ಒಡನಾಟ ಪ್ರಾರಂಭವಾಗುತ್ತೆ. ಅವರೊಟ್ಟಿಗೆ ಪಳಗಿದಂತಹ ಮೋಹಿತ್ ಶರ್ಮಾ ಎರಡ್ ಸಾವಿರದ ಎರಡರಲ್ಲಿ ಪ್ಯಾರಾ ಎಸ್ ಎಫ್ಗೆ ಸೇರ್ಪಡೆಯಾಗ್ತಾರೆ. ಇಲ್ಲಿಯೂ ಸಹ ಉಗ್ರರ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಪ್ರಮುಖವಾಗಿ ಪಾಲ್ಗೊಳ್ತಾರೆ. ಇದರಿಂದಾಗಿ ಅವರ ವಿಂಗ್ನಲ್ಲಿ ಇವರು ಗುರುತಿಸಿಕೊಳ್ತಾರೆ. ಸೇನಾ ಪದಕವನ್ನ ಸಹ ಪಡಿತಾರೆ. ಈ ಪದಕದ ಹೆಸರು ಬಲಿದಾನ್ ಬ್ಯಾಡ್ಜ್. ಇದರಿಂದಾಗಿ ಮೋಹಿತ್ ಶರ್ಮಾ ಅವರ ಮೇಲೆ ಎಲ್ರಿಗೂ ಒಂದು ರೀತಿಯ ಹೊಸ ಭರವಸೆ ಮೂಡಿರುತ್ತೆ. ಇದೇ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಹಿಜಬುಲ್ಲಾ ಉಗ್ರ ಸಂಘಟನೆ ಉಪಟಳ ಹೆಚ್ಚಾಗ್ತಾ ಹೋಗ್ತಿರುತ್ತೆ. ಕಾಶ್ಮೀರದ ಯುವಕರನ್ನೆಲ್ಲ ತಲೆ ಕೆಡಿಸಿ ತಮ್ಮ ಉಗ್ರ ಸಂಘಟನೆಗೆ ಸೇರಿಸುವಂತಹ ಕೆಲಸವನ್ನ ಮಾಡ್ತಿರ್ತಾರೆ. ಅವರಿಂದ ಉಗ್ರ ಚಟುವಟಿಕೆಗಳನ್ನ ಮಾಡಿಸೋದು, ಅವರನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟುವ ಕೆಲಸವನ್ನ ಆ ಉಗ್ರ ಸಂಘಟನೆ ಮಾಡ್ತಾ ಇರುತ್ತೆ. ಅದರಲ್ಲಿ ಅಬು ಟರೋರಾ ಮತ್ತು ಅಬು ಸಬ್ಜಾರ ಇವರಿಬ್ಬರನ್ನ ಮಟ್ಟ ಹಾಕುವ ಸಿದ್ಧತೆಯನ್ನ ಭಾರತೀಯ ಸೇನೆ ಮಾಡಿಕೊಳ್ತಿರುತ್ತೆ. ಇಷ್ಟೊತ್ತಿಗಾಗಲೇ ಆ ಉಗ್ರ ಸಂಘಟನೆ ಕಾಶ್ಮೀರದ ಬಹುತೇಕ ಯುವಕರನ್ನ ತನ್ನೆಡೆಗೆ ಸೆಳೆದಿರುತ್ತೆ. ಹೀಗಾಗಿ ನೇರವಾಗಿ ಉಗ್ರರ ಮೇಲೆ ದಾಳಿ ಮಾಡೋದು ಅಪಾಯ ಎಂದು ಅರ್ಥಂತಹ ಭಾರತೀಯ ಸೇನೆ ಒಂದು ಉಪಾಯವನ್ನ ಮಾಡತ್ತೆ. ಅದೇನೆಂದ್ರೆ ಒಬ್ಬ ಅಂಡರ್ ಕವರ್ ಏಜೆಂಟ್ ಅನ್ನ ಆ ಉಗ್ರ ಸಂಘಟನೆಯೊಳಗೆ ಕಳಿಸುವಂತದ್ದು. ಇದು ಯೋಚಿಸಿದಷ್ಟು ಸುಲಭವಾದ ಕೆಲಸವಾಗಿರಲಿಲ್ಲ. ಹುಲಿಯ ಬಾಯೊಳಗೆ ಕೈ ಹಾಕಿ ಅದರ ಬಾಯಲ್ಲಿರುವ ಮಾಂಸವನ್ನ ಕಿತ್ತುಕೊಂಡ ಹಾಗಿತ್ತು ಈ ಉಪಾಯ. ಈ ಸಮಯದಲ್ಲಿ ಭಾರತೀಯ ಸೇನಾ ಅಧಿಕಾರಿಗಳ ದೃಷ್ಟಿಗೆ ಬಿದ್ದದ್ದು ಕ್ಯಾಪ್ಟನ್ ಮೋಹಿತ್ ಶರ್ಮಾ ಅವರು. ಆಗಿನ್ನೂ ಮೋಹಿತ್ ಶರ್ಮಾ ಅವರು ಮೇಜರ್ ಆಗಿರಲಿಲ್ಲ. ಭಾರತೀಯ ಸೇನಾ ಅಧಿಕಾರಿಗಳ ಈ ತೀರ್ಮಾನಕ್ಕೆ ದೂಸರ ಮಾತಾಡದಂತೆ ಮೋಹಿತ್ ಶರ್ಮಾ ಅವರು ಒಪ್ಪಿಗೆಯನ್ನ ನೀಡ್ತಾರೆ. ಉಗ್ರ ಸಂಘಟನೆಯೊಳಗೆ ಹೋಗಲು ಇಷ್ಟು ಸಾಲದು ಎಂದು ಅರ್ತಿದ್ದಂತ ಮೋಹಿತ್ ಶರ್ಮಾ ಉರ್ದು ಭಾಷೆಯನ್ನ ಅವರಂತೆ ಮಾತನಾಡಲು ಕಲಿತಾರೆ. ಕುರಾನ್ನ ಮುಖ್ಯ ಅಂಶಗಳನ್ನ ಚೆನ್ನಾಗಿ ಅರ್ಥಕೊಳ್ತಾರೆ. ಹೀಗೆ ಪೂರ್ತಿಯಾಗಿ ಸಿದ್ಧತೆಗೊಂಡ ನಂತರ ಆ ಸಂಘಟನೆಗೆ ಹತ್ತಿರವಾಗಲು ಒಂದು ಕಥೆಯನ್ನ ಸೃಷ್ಟಿ ಮಾಡಿಕೊಳ್ತಾರೆ.
ಭಾರತೀಯ ಸೇನೆ ತನ್ನ ತಮ್ಮನನ್ನ ಕೊಂದಿದೆ, ಹಾಗಾಗಿ ನಾನು ಅವ್ರ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಎಂದು ಎಲ್ಲರ ಬಳಿ ಹೇಳ್ಕೊಂಡು ಓಡಾಡ್ತಿರ್ತಾರೆ. ಹಿಜ್ಬುಲ್ಲಾ ಉಗ್ರ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದ ಕೆಲವರ ಕಿವಿಗೆ ಮೋಹಿತ್ ಶರ್ಮಾ ಅವರ ಕತೆ ಬೀಳುತ್ತೆ. ಇದು ಮೋಹಿತ್ ಶರ್ಮಾ ಅವರನ್ನ ನೇರವಾಗಿ ಹಿಜ್ಬುಲ್ಲಾ ಉಗ್ರ ಸಂಘಟನೆಯೊಳಗೆ ಎಂಟ್ರಿ ಕೊಡುವಂತೆ ಮಾಡುತ್ತೆ. ಮೋಹಿತ್ ಶರ್ಮಾ ತುಂಬಾ ಸರಾಗವಾಗಿ ಹಾಲಿನಲ್ಲಿ ನೀರ್ ಬೆರ್ತಂತೆ ಆ ಉಗ್ರ ಸಂಘಟನೆಯೊಳಗೆ ಬೆರೆತು ಬಿಡ್ತಾರೆ. ಹಿಜ್ಬುಲ್ ಸಂಘಟನೆಯೊಳಗೆ ಎಂಟ್ರಿ ಕೊಟ್ಟಂತ ಮೋಹಿತ್ ಶರ್ಮಾ ಅವರು ಆ ಸಂಘಟನೆಯ ಅಡಿಯಿಂದ ಮುಡಿಯವರೆಗಿನ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಈ ಹಿಜ್ಬುಲ್ ಉಗ್ರ ಸಂಘಟನೆ ಮುಖ್ಯಸ್ಥರಂತೆ ಇದ್ದ ಅಬು ಟೊರಾರ ಮತ್ತು ಅಬು ಸಬ್ಜಾರ್ ಜೊತೆ ಒಮ್ಮೆ ಒಂದು ಕೋಣೆಯೊಳಗೆ ಕೂತ್ಕೊಂಡು ಮೋಹಿತ್ ಶರ್ಮಾ ಅವರು ಮಾತನಾಡ್ತಿರ್ತಾರೆ. ಅವರಿಬ್ಬರಿಗೂ ಮೋಹಿತ್ ಶರ್ಮಾ ಅವ್ರ ಮೇಲೆ ಅನುಮಾನ ಬಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾರೆ. ಮುಂದೆ ಏನಾಗ್ಬೋದು ಅಂತ ಅರ್ಥಕೊಂಡಂತಹ ಮೋಹಿತ್ ಶರ್ಮಾ ಅವರು ಅವರಿಬ್ಬರ ಗುಂಡಿಗೆಗೆ ಗುಂಡನ್ನ ಇಳಿಸಿ ಅಲ್ಲಿಂದ ಬಂದು ತಮ್ಮ ಸೇನಾ ತುಕಡಿಗೆ ಸೇರಿಕೊಳ್ತಾರೆ. ತಮಗೆ ಕೊಟ್ಟಿದ್ದಂತಹ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಮರಳಿದ್ರು ಮೋಹಿತ್ ಶರ್ಮಾ. ಇದಾದ ನಂತರ ಅವರಿಗೆ ಸೇನಾ ಪದಕ ಸಿಗುತ್ತೆ. ಎರಡ್ ಸಾವಿರದ ಐದರಲ್ಲಿ ಮೇಜರ್ ಆಗಿ ಬಡ್ತಿಯನ್ನ ಪಡಿತಾರೆ. ಇದಾದ ನಂತರ ಇವರನ್ನ ಬೆಳಗಾಂಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಕಮಾಂಡೋಗಳಿಗೆ ಇನ್ಸ್ಟ್ರಕ್ಟರ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ಮೋಹಿತ್ ಶರ್ಮಾ ಅವ್ರಿಗೆ ಈ ರೀತಿಯ ಕೆಲಸದಲ್ಲಿ ಅಷ್ಟು ಒಲ್ವಿರ್ಲಿಲ್ಲ. ಫೀಲ್ಡ್ಗೆ ಇಳಿದು ಕಾರ್ಯಾಚರಣೆ ಮಾಡೋದೇ ಇವ್ರಿಗೆ ಇಷ್ಟ. ಹಾಗಾಗಿ ಎರಡ್ ಸಾವಿರದ ಎಂಟರಲ್ಲಿ ಕುಪ್ಪವಾರಕ್ಕೆ ಬರ್ತಾರೆ. ಇದೇ ಸಮಯದಲ್ಲಿ ರೀಶಿಯಾ ಸರೀನ್ ಅವರ ಜೊತೆ ಇವರ ವಿವಾಹವಾಗತ್ತೆ. ರೀಶಿಯಾ ಸರೀನ್ ಅವರು ಸಹ ಭಾರತೀಯ ಸೇನೆಯಲ್ಲಿ ಮೇಜರ್ ಆಗಿದ್ದಂತವ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಕುಪ್ವಾರದಲ್ಲಿ ಉಗ್ರರ ವಿರುದ್ಧ ಒಂದು ಕಾರ್ಯಾಚರಣೆ ನಡೆಯುತ್ತೆ. ಈ ಕಾರ್ಯಾಚರಣೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜನ ಉಗ್ರರು ಭಾರತೀಯ ಸೇನೆಯನ್ನ ಸುತ್ತುವರೆದಿರ್ತಾರೆ. ಹಲವಾರು ಭಾರತೀಯ ಸೈನಿಕರಿಗೆ ಗುಂಡು ಸಹ ತಗಲಿರುತ್ತೆ. ಅವರನ್ನ ಕಾಪಾಡಿ ಕಾರ್ಯಾಚರಣೆಯನ್ನ ಮುಂದುವರಿಸುವಂತ ಕೆಲಸನ ಮೋಹಿತ್ ಶರ್ಮಾ ಅವರು ಮಾಡ್ತಿರ್ತಾರೆ. ಕೊನೆಗೆ ಮೋಹಿತ್ ಶರ್ಮಾ ಅವರ ಎದೆಗೆ ಗುಂಡು ತಗಲಿ ತಮ್ಮ ಮೂವತ್ತೊಂದನೇ ವಯಸ್ಸಿಗೆ ಯುದ್ಧದ ಸಮಯದಲ್ಲೇ ಹುತಾತ್ಮರಾಗ್ತಾರೆ. ಇವರ ಜೊತೆ ಇನ್ನು ಏಳು ಜನ ಸೈನಿಕರು ಹುತಾತ್ಮರಾಗಿದ್ರು. ಆದ್ರೂ ಸಹ ಈ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗತ್ತೆ ಭಾರತೀಯ ಸೇನೆ. ಈ ಕಾರ್ಯಾಚರಣೆಯಲ್ಲಿ ಮಿಂಚಿನಂತೆ ಮಿಂಚಿ ಹಾಗೆ ಮರೆಯಾಗ್ತಾರೆ ಮೋಹಿತ್ ಶರ್ಮಾ. ಮೇಜರ್ ಮೋಹಿತ್ ಶರ್ಮಾ ಅವರು ದೈಹಿಕವಾಗಿ ನಮ್ಮನ್ನ ಅಗಲಿದ್ರು ಸಹ ಅವರ ಧೈರ್ಯ, ಸಾಹಸ ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿಯ ಸೆಲೆಯಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ನಮ್ಮ ಭಾರತದ ಹೆಮ್ಮೆ ಮೇಜರ್ ಮೋಹಿತ್ ಶರ್ಮಾ ಅವ್ರಿಗೆ ಸಲ್ಯೂಟ್ ಅನ್ನ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.